ಪಪ್ಪು ತಪ್ಪು ಅಪ್ಪು ಇಂಡಿ ಒಕ್ಕೂಟದ ಮೂರು ಕೋತಿಗಳೆಂದ ಯೋಗಿ ಆದಿತ್ಯನಾಥ್. ಕಾಂಗ್ರೆಸ್ ಭಗವಾನ್ ರಾಮ ಮತ್ತು ಮಾತಾ ಜಾನಕಿಯ ಅಸ್ತಿತ್ವವನ್ನ ಪ್ರಶ್ನಿಸಿತ್ತು. ಕುಟುಂಬ ಮಾಫಿಯಾವನ್ನ ಬೆಂಬಲಿಸುವ ಮೂಲಕ ಅಭದ್ರತೆ ಸೃಷ್ಟಿಸುತ್ತಿದೆ ಎಂದ ಯುಪಿ ಸಿಎಂ. ಕಾಂಗ್ರೆಸ್, ಆರ್.ಜೆಡಿ ಮತ್ತು ಸಮಾಜವಾದಿ ಪಕ್ಷಗಳು ಅಪರಾಧಿಗಳನ್ನ ಬೆಂಬಲಿಸುತ್ತಿವೆ. ಈ ಮೂಲಕ ಬಿಹಾರ ರಾಜ್ಯದ ಭದ್ರತೆಗೆ ಧಕ್ಕೆಯುಂಟು ಮಾಡುತ್ತಿವೆ ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ಬಿಹಾರದ ದರ್ಭಾಂಗಾದಲ್ಲಿ ನಡೆದ ಸಾರ್ವಜನಿಕ ಸಮಾವೇಶದಲ್ಲಿ ಇಂಡಿ ಒಕ್ಕೂಟದ ಮೇಲೆ ತೀಕ್ಷ್ಣವಾಗಿ ವಾಗ್ದಾಳಿ ನಡೆಸಿದ ಅವರು, ಮಹಾತ್ಮ ಗಾಂಧಿಯವರ ಮೂರು ಕೋತಿಗಳ ಬಗ್ಗೆ ನೀವು ಕೇಳಿರಬಹುದು, ಆದರೆ ಇಂದು ಇಂಡಿ ಒಕ್ಕೂಟದಲ್ಲಿ ಮೂರು ಹೊಸ ಕೋತಿಗಳಿವೆ, ಪಪ್ಪು, ತಪ್ಪು ಮತ್ತು ಅಪ್ಪು ಎಂದು ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯನ್ನ ಪಪ್ಪು, ಆರ್ಜೆಡಿಯ ತೇಜಸ್ವಿ ಯಾದವ್ ತಪ್ಪು ಮತ್ತು ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅವರನ್ನ ಅಪ್ಪು ಎಂದು ಲೇವಡಿ ಮಾಡಿದ್ದಾರೆ. ಇದನ್ನ ಮತ್ತಷ್ಟು ವಿವರಿಸುತ್ತಾ, ಪಪ್ಪು ಸತ್ಯವನ್ನ ಹೇಳಲಾರರು, ಟಪ್ಪು ಸರಿಯಾದದನ್ನ ನೋಡಲಾರರು ಮತ್ತು ಅಪ್ಪು ಸತ್ಯವನ್ನ ಕೇಳಲಾರರು ಎಂದು ತಿಳಿಸಿದ್ದಾರೆ. ಎನ್ಡಿಎ ಸರ್ಕಾರದಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳನ್ನ ಈ ನಾಯಕರು ನೋಡಲಾರರು, ಕೇಳಲಾರರು ಅಥವಾ ಮಾತನಾಡಲಾರರು. ಆದ್ದರಿಂದ ಅವರು ತಪ್ಪು ಮಾಹಿತಿಯನ್ನು ಹರಡುತ್ತಾರೆ ಎಂದು ಸಿಎಂ ಯೋಗಿ ಹೇಳಿದ್ದಾರೆ. ಆರ್ಜೆಡಿ ಕಾಂಗ್ರೆಸ್ ಮೈತ್ರಿಕೂಟವನ್ನ ತೀವ್ರವಾಗಿ ಟೀಕಿಸಿದ ಯೋಗಿ, ಅವರ ಆಳ್ವಿಕೆಯಲ್ಲಿ ಬಡವರು ಮೂಲಭೂತ ಅವಶ್ಯಕತೆಗಳು ಮತ್ತು ಕಲ್ಯಾಣ ಸೌಲಭ್ಯಗಳಿಂದ ವಂಚಿತರಾಗಿದ್ದರು. ಕಾಂಗ್ರೆಸ್ ಬೆಂಬಲದೊಂದಿಗೆ ಆರ್ಜೆಡಿ ಬಿಹಾರವನ್ನ ಆಳಿದಾಗ ಬಡವರಿಗೆ ಪಡಿತರ ಮತ್ತು ಸರ್ಕಾರಿ ಯೋಜನೆಗಳನ್ನ ನಿರಾಕರಿಸಲಾಗಿತ್ತು. ಎರಡು ಸಾವಿರದ ಐದರ ಮೊದಲು ಕಾಂಗ್ರೆಸ್ ಅಥವಾ ಆರ್ಜೆಡಿ ಅಡಿಯಲ್ಲಿ ಒಬ್ಬ ಬಡ ವ್ಯಕ್ತಿ ಅನಾರೋಗ್ಯಕ್ಕೆ ಒಳಗಾದರೆ ಅವರು ವೈದ್ಯಕೀಯ ಸೌಲಭ್ಯಗಳಿಲ್ಲದೆ ಬಳಲುತ್ತಾ ಸಾಯುತ್ತಿದ್ದರು ಎಂದು ಹೇಳಿದ್ದಾರೆ. ಕಾಶ್ಮೀರದ ಬಗ್ಗೆಯೂ ಮಾತನಾಡಿದ ಅವರು, ಕಾಶ್ಮೀರವನ್ನ ವಿವಾದಿತ ಪ್ರದೇಶವನ್ನಾಗಿ ಮಾಡಿದ್ದು ಅವರ ನೀತಿಗಳೇ ಎಂದು ಆರೋಪಿಸಿದರು. ಕಾಶ್ಮೀರವನ್ನ ವಿವಾದಾತ್ಮಕಗೊಳಿಸಿದ್ದು ಕಾಂಗ್ರೆಸ್. ಇಂದು ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ನೇತೃತ್ವದಲ್ಲಿ ಕಾಶ್ಮೀರವನ್ನ ಭಯೋತ್ಪಾದನೆಯಿಂದ ಮುಕ್ತಗೊಳಿಸಲಾಗಿದೆ ಎಂದು ಸಿಎಂ ಯೋಗಿ ಹೇಳಿದ್ದಾರೆ. ವಿರೋಧ ಪಕ್ಷಗಳು ರಾಮ ವಿರೋಧಿ ಮತ್ತು ಹಿಂದೂ ನಂಬಿಕೆಯನ್ನು ಗೌರವಿಸುತ್ತಿವೆ ಎಂದ ಯೋಗಿ, ಕಾಂಗ್ರೆಸ್ ಒಮ್ಮೆ ಭಗವಾನ್ ರಾಮ ಮತ್ತು ಮಾತಾ ಜಾನಕಿಯ ಅಸ್ತಿತ್ವವನ್ನು ಪ್ರಶ್ನಿಸಿತ್ತು. ಅವರು ಜನರ ನಂಬಿಕೆಯೊಂದಿಗೆ ಆಟವಾಡಿದರು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅವರ ಅಸ್ತಿತ್ವವನ್ನು ನಿರಾಕರಿಸಿ ಅಫಿಡವಿಟ್ ಸಲ್ಲಿಸಿದರು. ಆರ್ಜೆಡಿ ರಾಮ ರಥಯಾತ್ರೆಯನ್ನು ತಡೆಯಲು ಪ್ರಯತ್ನಿಸಿತು ಮತ್ತು ಸಮಾಜವಾದಿ ಪಕ್ಷವು ಅಯೋಧ್ಯೆಯಲ್ಲಿ ರಾಮಭಕ್ತರ ಮೇಲೆ ಗುಂಡು ಹಾರಿಸಲು ಆದೇಶಿಸಿತು. ಪವಿತ್ರ ನಗರವನ್ನು ರಕ್ತದಿಂದ ಕೆಂಪಾಗಿಸಿತು ಎಂದು ಅವರು ಹೇಳಿದ್ದಾರೆ. ಕುಟುಂಬ ಮಾಫಿಯಾವನ್ನು ಬೆಂಬಲಿಸುವ ಮೂಲಕ ಮತ್ತು ಒಳನುಸುಳುಕೋರರನ್ನು ಆಹ್ವಾನಿಸುವ ಮೂಲಕ ಬಿಹಾರದ ಭದ್ರತೆಯನ್ನು ಉಲ್ಲಂಘಿಸಲು ಇಂಡಿ ಬಣ ಕೆಲಸ ಮಾಡುತ್ತಿದೆ ಎಂದು ಅವರು ಆರೋಪಿಸಿದರು. ಆರ್ಜೆಡಿ ಆಳ್ವಿಕೆಯಲ್ಲಿ ಬಿಹಾರದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಹತ್ಯಾಕಾಂಡಗಳು ನಡೆದವು. ಅವರು ಜಾತಿಯನ್ನ ಜಾತಿ ವಿರುದ್ಧ ಎತ್ತಿಕಟ್ಟಿದರು. ಹೆಣ್ಣು ಮಕ್ಕಳು ಮತ್ತು ವ್ಯಾಪಾರಿಗಳನ್ನ ಅಸುರಕ್ಷಿತರೆಂದು ಭಾವಿಸಿದರು ಮತ್ತು ಬಂದೂಕುಗಳು ಮತ್ತು ಪಿಸ್ತೂಲ್ಗಳಿಂದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ನಾಶಪಡಿಸಿದರು ಎಂದು ಯೋಗಿ ಹೇಳಿದ್ದಾರೆ. ಈ ಪಕ್ಷಗಳು ಜನರನ್ನ ಜಾತಿಯ ಆಧಾರದ ಮೇಲೆ ವಿಭಜಿಸುತ್ತವೆ ಮತ್ತು ರಾಷ್ಟ್ರೀಯ ಭದ್ರತೆಯನ್ನು ದುರ್ಬಲಗೊಳಿಸುತ್ತವೆ ಎಂದಿದ್ದಾರೆ.